ಜೆಡಿಎಸ್ ಪಕ್ಷದ ಯುವ ಮುಖಂಡರಾದ ಮಾಜಿ ಶಾಸಕ ಸುರೇಶ್ ಗೌಡರವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಾಯಿತು. ಮಾಜಿ ಶಾಸಕ ಸುರೇಶ್ ಗೌಡರವರ ಹುಟ್ಟುಹಬ್ಬವನ್ನು ನಾಗಮಂಗಲ ಪಟ್ಟಣದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂರಾರು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ವಿಶೇಷವಾಗಿ ಈ ಬಾರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು.
ಸುರೇಶ್ ಗೌಡ್ರು ಬರ್ತಡೇ ಅಣ್ಣ ಇವತ್ತು.
ಗೋಸ್ಕರ ನಿಂತ್ಕೊ ಅಂತಾನೆ.
ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಮತ್ತು ಸ್ನೇಹಿತರು ಮಾತನಾಡಿ, ನಮ್ಮ ನಾಯಕರಾದ ಸುರೇಶ್ ಗೌಡರವರ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದು, ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಒಳ್ಳೆಯದು ಮಾಡಲಿ. ಮುಂದಿನ ದಿನದಲ್ಲಿ ಲಕ್ಷ ಮತಗಳ ಅಂತರದಿಂದ ಗೆದ್ದು ಸಚಿವ ಹುದ್ದೆಯನ್ನು ಪಡೆದು ರಾಜ್ಯಕ್ಕೆ ಒಳ್ಳೆಯ ಕೆಲಸ ಮಾಡಲಿ ಎಂದು ಹಾರೈಸಿದರು.
ಹುಟ್ಟುಹಬ್ಬ ಇವತ್ತು ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಹಣ್ಣು ಹಪ್ಪಳಗಳನ್ನು ವಿತರಣೆ ಮಾಡೋಕ್ಕೆ ನಾವೆಲ್ಲ JDS ಮುಖಂಡರು ಹಾಗೂ ಅವರ ಕಾರ್ಯಕರ್ತರೆಲ್ಲ ಬಂದಿದ್ವಿ. ಹಾಗೂ ಒಂದು ಕಡೆ ಸುರೇಶ್ ಗೌಡ್ರು ಅವರ ಮನೆ ಮುಂದೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಹಾಗೂ ಈ ಎಲ್ಲದಕ್ಕೂ ಒಳ್ಳೆಯ ಇದಾಗಿ ಸುರೇಶ್ ಗೌಡ್ರಿಗೆ ಮುಂದಿನ ದಿನಗಳಲ್ಲಿ 1 ಲಕ್ಷ ಲೀಡಲ್ಲಿ ಗೆಲುವನ್ನು ತಂದುಕೊಟ್ಟು ಒಳ್ಳೆಯ ರಾಜ್ಯದಲ್ಲಿ ಮಿನಿಸ್ಟರ್ ಆಗಬೇಕಂತ ಅಲ್ಲಿ ನಮ್ಮಲ್ಲಿ ಎಲ್ಲರ ಕೋರಿಕೆ.
ನಾಯಕರಾದಂಥ ಮಾಜಿ ಶಾಸಕರು ಸುರೇಶ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು ಹಾಗೂ ಸಾರ್ವಜನಿಕ ಹಾಸ್ಪಿಟಲ್ಲಿ ಬಡ ರೋಗಿಗಳಿಗೆ ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು. ಆದ್ದರಿಂದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಸುರೇಶ್ ಗೌಡರ ಹಿತೈಷಿಗಳು ಭಾಗವಹಿಸಿದರು. ಅವರೆಲ್ಲರಿಗೂ ವಂದಿಸುತ್ತಾ ಈ ಬಾರಿ ಸುರೇಶ್ ಗೌಡರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಲಿ ಎಂದು ನಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಸುರೇಶ್ ಗೌಡ ಅಭಿಮಾನಿಗಳು ಭಾಗವಹಿಸಿದ್ದರು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.